ತಾನ ತನ ತೋಂ ತಾನ ದಿರನ ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ದಿರನ ತೋಂ ತನನೋ ದೀಂ ತನನೋ ತನಂ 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 ತದಿರನ ತನಂ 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 ತದಿರನ.
ತ್ರಿವೇಣಿ, ಏನು ಬಹಳ ಸಂತೋಷದಲ್ಲಿದ್ದಿ?
ಅದು ಈಗೊಂದು ಆಭರಣ ಖರೀದಿಗೆ ನಾನು ಹೊರಟಿದ್ದೇನೆ.
ಅದಕ್ಕಾಗಿ
ವಿಜಯ ಬರ್ತೇನೆ ಅಂತ ಹೇಳಿದ್ದಾನೆ. ಆದಷ್ಟು ಬೇಗ ನಾವು ಹೋಗಿ ಬರ್ತೇವೆ.
ಕರೆ ವಿಜಯ ಯಾಕೆ? ನಾನಿಲ್ವಾ? ನಾನು ಹೇಗಿದ್ರು ಏನು ಕೆಲಸ ಇಲ್ಲದೆ ಸುಮ್ಮನೆ ಇದ್ದೇನೆ, ನಾನು ಬರ್ತೇನೆ.
ಅಲ್ಲ, ಹಾಗಾಗೋದಿಲ್ಲ. ಅವನಿಗೆ ನಾನು ಬಾ ಅಂತ ಹೇಳಿ ಆಗಿ ಆಯಿತು, ಅದಕ್ಕೆ ಅವನು ಸಿದ್ಧನಾಗಿ ಆಯ್ತು.
ಜಯ ಮತ್ಯಾವುದೋ ಕೆಲಸದಲ್ಲಿದ್ದಾನೆ, ಬರ್ಲಿಕ್ಕಾಗುವುದಿಲ್ಲ.
ಇಲ್ಲ, ನಾನು ವಿಜಯನ ಜೊತೆ ಹೋಗ್ಬೇಕು.
ನಾವು ನೀನು ಒಟ್ಟಿಗೆ ಹೋಗುವುದು ಬೇಡ.
ನೀವು ಬೇಡ,
ನೀವು ವಿಜಯನೊಟ್ಟಿಗೆ ಹೋಗುವುದು ಬೇಡ, ನಾನು ಬರ್ತೇನೆ.
ನಾನು ಹೋಗ್ಬೇಕು, ನಾನು ಹೋಗಬೇಕು, ಹೋಗಬೇಕು.
ಹೋಗುವುದು ಬೇಡ, ಹೋಗು ಹೋಗು.
ಎಂಕ್ ಪೋಪಿನಿ ಬೊಚ್ಚಿ ಪಣಪನೆಯ, ಎಂಕ್ ಪೋಪಿನಿ ಬೊಚ್ಚಿ ಪಂಡ್ರೆಗ ಏರು
ತ್ರಿವೇಣಿ,
ಪ್ರಭು,
ಏನು
ನಾನೇನೋ ತಪ್ಪು ಮಾತಾಡಿದೆ, ನಾನೇನೋ ಆಡಿದೆ, ನನ್ನಿಂದ ನಿಮಗೆ ನೋವಾಗಿದೆ,
ಇಲ್ಲವಪ್ಪ, ನೀ ಏನು ತಪ್ಪು ಮಾತಾಡಲಿಲ್ಲ, ಏನು ಮಾಡಲಿಲ್ಲ. ಇಲ್ಲವಪ್ಪ, ಏನು ಮಾಡಲಿಲ್ಲ, ಹೋಗುವ ಹೇಳು.
ನನ್ನಿಂದ ತಪ್ಪಾಗಿದೆಯಾ?
ಇಲ್ಲ ತ್ರಿವೇಣಿ, ನೀನೇನು ತಪ್ಪು ಮಾಡಲಿಲ್ಲ, ಏನೂ ಆಗಲಿಲ್ಲ, ಬಾ. ಮಿತ್ರ, ನನ್ನಿಂದ ಅವಳ ಪರಿಸ್ಥಿತಿಯನ್ನು ನೋಡ್ಲಿಕ್ಕೆ ಆಗುವುದಿಲ್ಲ. ಮಿತ್ರ, ನೀನು ಅವಳೆದುರಿಗೆ ಹೋಗುವುದು ಬೇಡ. ಅಲ್ಲಿ ಹೋದ್ರೆ ಏನಾಗ್ತದೋ ಅಂತ ನನಗೆ ಭಯ ಆಗ್ತಾ ಉಂಟು. ಅವಳನ್ನು ನಾನು ಎಲ್ಲಾದ್ರೂ ಯಾವ ವೈದ್ಯರ ಬಳಿ ಆದ್ರೂ ಕರ್ಕೊಂಡು ಹೋಗ್ತೇನೆ. ನೀನು ಇಲ್ಲಿಂದ ಹೊರಟು ಹೋಗು ಮಿತ್ರ.
ಹೋಗುವಂತೆ ಹೇಳಿದ್ರೆ ಆಗ್ತದೆ ಶ್ರೀಕಾಂತ. ನೀನು ನನ್ನ ಪ್ರಾಣ ಸ್ನೇಹಿತ, ನಿನ್ನ ಸಮಸ್ಯೆ ನನ್ನ ಸಮಸ್ಯೆ ಎನ್ನುವ ಹಾಗೆ ಬರೆದಿದ್ದೇನೆ ನಾನು.
ಅದಕ್ಕಾಗಿ ನಿನ್ನ ಪ್ರಾಣವನ್ನು ಕಳ್ಕೊಳ್ಳುವ ಸ್ಥಿತಿಗೆ ಯಾಕೆ ಹೋಗಬೇಕು ಮಿತ್ರ?
ನನ್ನ ಪ್ರಾಣವನ್ನು ಕೊಟ್ಟಾದರೂ ನಿನ್ನ ಹೆಂಡತಿಯನ್ನು ನಾನು ಕಾಪಾಡ್ತೇನೆ. ಸರಿ, ನನ್ನ ಪ್ರಾಣದ ರಕ್ಷಣೆ ಏನು ಎನ್ನುವ ಹಾಗಲ್ವ ನಿನ್ನ ಪ್ರಶ್ನೆ?
ಏನು ಮಾಡಲಿ?
ಯೋಚನೆ ಮಾಡಬೇಡ. ನನ್ನ ಪ್ರಾಣವನ್ನು ಉಳಿಸುವವ ಜಗನ್ನಿಯಾಮಕ ಸೂತ್ರಧಾರ, ಅವನನ್ನೇ ನಂಬಿ ಪ್ರಯತ್ನದಲ್ಲಿ ನಾವು ಮುಂದುವರಿಯಬೇಕು.
ನೀ ಹೇಗೆ ಹೇಳ್ತೀಯೋ ಹಾಗೆ ಮಾಡು.
ದುರ್ಗಾಷ್ಟಮಿಯ ದಿವ್ಯ ದಿವಸವಾಗಿ ಉದಿತ್ತು ತ್ಯಾಗ ಎಸಗು ವೀರನೋ.
ನಾಗವೇಣಿಯ ನುಳಿಸೆ ಬಲಿದಾನ ತವ ಜೀವ ಹೇಗಾಗುದೈ ಮುಂದೆ ಕಥನ.
ವಿಜಯವರ್ಮರೇ, ದುರ್ಗಾಷ್ಟಮಿಯ ಪರಮ ಪವಿತ್ರವಾಗಿರುವಂತಹ ದಿವಸ ಇದು.
ಹ್ಮ್. ಹಾ.
ಊರಿಗೆ ಊರೇ ಹಬ್ಬದ ಸಡಗರವನ್ನು ಅನುಭವಿಸುತ್ತಾ ಇದೆ.
ಹಾ.
ಆದ್ರೆ ನನ್ನ ಮನಸ್ಸ್ಯಾಕೋ ಸ್ಮಶಾನ ಮೌನದಿಂದ ಆವರಿಸಿದೆ.
ಹ್ಮ್. ಯಾಕದು ಆಚಾರ್ಯ?
ಕಾರಣ ಮತ್ತೇನಲ್ಲ, ದುರ್ಗಾಷ್ಟಮಿಯ ದಿವಸ nagaavalli ಮಾಡಿರುವಂತಹ ಪ್ರತಿಜ್ಞೆಯ ಕುರಿತಾಗಿ ನಿಮಗೂ ಗೊತ್ತು, ನನಗೂ ಗೊತ್ತು.
ಹಾ. ಹ್ಮ್.
ಒಂದು ಯಕ್ಕಶ್ಚಿತ್ ಹೆಣ್ಣನ್ನ ಉಳಿಸುವುದಕ್ಕೆ ಬೇಕಾಗಿ ನಿಮ್ಮ ಜೀವವನ್ನೇ ನೀವು ತ್ಯಾಗ ಮಾಡುವುದಕ್ಕೆ ಸಿದ್ಧರಾಗಿ ಬಿಟ್ಟಿದ್ದೀರ.
ಹ್ಮ್. ಹಾ.
ನಿಮ್ಮಂತ ಒಬ್ಬ ವ್ಯಕ್ತಿ ಇದ್ರೆ ಪ್ರಪಂಚಕ್ಕೆ ಅದೆಷ್ಟು ಅನುಕೂಲ ಎನ್ನುವುದನ್ನು ನಾನರಿತವನಾಗಿದ್ದೇನೆ.
ಹ್ಮ್.
ಈ ನಿರ್ಧಾರ ಬೇಕೇ ಬೇಕಾ ಸ್ವಾಮಿ?
ಖಂಡಿತವಾಗಿ ಬೇಕು ಆಚಾರ್ಯರೇ, ಕಾರಣ ಇಲ್ಲದೆ ಇಲ್ಲ.
ಜಗದ ನಾಟಕ ಸೂತ್ರಧಾರಿ ಆ ಜಗದ ನಾಟಕ ಸೂತ್ರಧಾರಿ, ಜಗದ ನಾಟಕ ಸೂತ್ರಧಾರಿ, ನಮ್ಮ ಸೊಗದಿ ರಕ್ಷಿಪನೂತ ಕರುಣವ ತೋರಿ, ನಮ್ಮ ಸೊಗದಿ ರಕ್ಷಿಪನೂತ ಕರುಣವ ತೋರಿ. ಮುಗುದೆಯ ಹರಣವ ಕಾಯುವೆ, ಮುಗುದೆಯ ಹರಣವ ಕಾಯುವೆ, ಮುಂದೆ ಜಗದೀಶನಾಟಕ್ಕೆ ನಾ ಶರಣಿ. ಮುಗುದೆಯ ಹರಣವ ಕಾಯುವೆ, ಮುಂದೆ ಜಗದೀಶನಾಟಕ್ಕೆ ನಾ ಶರಣಿಂಬೆ. ಜಗದ ನಾಟಕ ಸೂತ್ರಧಾರಿ, ನಮ್ಮ ಸೊಗದಿ ರಕ್ಷಿಪನು ಕರುಣವ ತೋರಿ. ಜಗದ ನಾಟಕ ಸೂತ್ರ ದಾರಿ.
ಆಚಾರ್ಯರೇ, ವೈದ್ಯೋ.